ಬ್ರಹ್ಮಚಾರ್ಯ ಚಕ್ರವರ್ತಿಯಾದಂಥ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರನ್ನ ನನ್ನ ತನ್ಮನಗಳಲ್ಲಿ ನೆನೆದು, ಅದೇ ಪ್ರಕಾರ ಮಹಾ ಯೋಗೀಶ ಶ್ರೇಷ್ಠ ಸಂತ ಸಮಾಜ ಸುಧಾರ ಈ ಏಳು ಮತ್ತು ಹತ್ತನೇ ವರ್ಗದ ಬೀಳ್ಕೊಡುವ ಕಾರ್ಯಕ್ರಮವನ್ನ ಒಂದು ಸುಶ್ರಾವ್ಯವಾದಂಥ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ನೆರವೇರಿಸಿಕೊಡ್ತಕ್ಕಂಥವ್ರು ನಮ್ಮ ಶಾಲೆಯ ಇಂಗ್ಲಿಷ್ ವಿಷಯದ ಗುರುಗಳಾದಂಥ ಎಸ್ ಆರ್ ದೊಡ್ಡಮನಿ.
ಸರಿಸಾಟಿ ಎಲ್ಲಮ್ಮ, ಅಮ್ಮನಂತೆ ಪ್ರೇಮಿಸುವವರು ಯಾರಮ್ಮ? ನಮ್ಮ ಶಾಲೆ ಸರಿಸಾಟಿ ಎಲ್ಲಮ್ಮ. ಕಂಗಳಲ್ಲಿ ಮಮತೆ ಹೊಳೆ ಹರಿಸುವಳು, ತನ್ನ ಮಕ್ಕಳ ಒಲವಿಂದ ಪೊರೆಯುವಳು. ಅಮ್ಮನಂತೆ ಪ್ರೇಮಿಸುವವರು ಯಾರಮ್ಮ? ನಮ್ಮ ಶಾಲೆ ಸರಿಸಾಟಿ ಎಲ್ಲಮ್ಮ. ಶಂಕರರ ತಪಕ್ಕೆಂದು ಒಲಿದವಳು, ಅವರ ಜೊತೆಯಲ್ಲಿ ಭೂಮಿಗೆ ಬಂದವಳು. ಶಂಕರರ ತಪಕ್ಕೆಂದು ಒಲಿದವಳು, ಅವರ ಜೊತೆಯಲ್ಲಿ ಭೂಮಿಗೆ ಬಂದವಳು. ಶೃಂಗೇರಿ ಕ್ಷೇತ್ರದಲ್ಲಿ ನಿಂದವಳು, ಶೃಂಗೇರಿ ಕ್ಷೇತ್ರದಲ್ಲಿ ನಿಂದವಳು, ತನ್ನ ಮಕ್ಕಳ ಒಲವಿಂದ ಪೊರೆಯುವಳು. ಅಮ್ಮನಂತೆ ಪ್ರೇಮಿಸುವವರು ಯಾರಮ್ಮ? ನಮ್ಮ ಶಾಲೆ ಸರಿಸಾಲಿ ನವಚಂದ್ರಿಕೆ ಕಾಂತಿ ಕಣ್ಣಲ್ಲಿ, ಮೂಗುತಿಯು ಮುತ್ತುಗಳು ಮಿಂಚುತ್ತೀವೆ, ಮೂಗುತಿಯು ಮುತ್ತುಗಳು ಮಿಂಚುತ್ತೀವೆ, ಎಲ್ಲೆಲ್ಲೂ ಕಾಂತಿ ಸುದೆ ಚೆಲ್ಲುತ್ತೀರೆ. ಅಮ್ಮನಂತೆ ಪ್ರೇಮಿಸುವವರು ಯಾರಮ್ಮ? ನಮ್ಮ ಶಾಲೆ ಸರಿಸಾಟಿ ಎಲ್ಲಮ್ಮ. ಅಮ್ಮನಂತೆ ಪ್ರೇಮಿಸುವವರು ಯಾರಮ್ಮ? ನಮ್ಮ ಶಾಲೆ ಸರಿಸಾಟಿ ಎಲ್ಲಮ್ಮ. ಕಂಗಳಲ್ಲಿ ಮಮತೆ ಹೊಳೆ ಹರಿಸುವಳು, ತನ್ನ ಮಕ್ಕಳ ಒಲವಿಂದ ಪೊರೆಯುವಳು. ಅಮ್ಮನಂತೆ ಪ್ರೇಮಿಸುವವರು ಯಾರಮ್ಮ? ನಮ್ಮ ಶಾಲೆ ಸರಿಸಾಟಿ ಎಲ್ಲಮ್ಮ. ನಮ್ಮ ಶಾಲೆ ಸರಿಸಾಟಿ ಎಲ್ಲಮ್ಮ. ನಮ್ಮ ಶಾಲೆ ಸರಿಸಾಟಿ ಇಲ್ಲಮ್ಮ.
ಗುರುಗಳಿಗೆ ನನ್ನ ಅನಂತ ಧನ್ಯವಾದಗಳು. ತದನಂತರ ನಮ್ಮ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಗಮಿಸಿದಂತಹ ಎಲ್ಲ ಅತಿಥಿ ಗಣ್ಯರಿಗೂ ಹಾಗೂ ಸಕಲ ಗುರು
ಸ್ವಾಗತ ಸುಸ್ವಾಗತ, ಆಗಮಿಸಿದ ವಿಬುಧರಿಗೆ ಸ್ವಾಗತ ಸುಸ್ವಾಗತ. ಅರಳಿದ ಹೂಗಳ ಪರಿಮಳದ ಸ್ವಾಗತ, ಅರಳಿದ ಹೂಗಳ ಪರಿಮಳದ ಸ್ವಾಗತ. ನಾಡದೇವಿಗೆ ನುಡಿಯ ನೈವೇದ್ಯ ಅರ್ಪಿಸುತ್ತ, ನಾಡದೇವಿಗೆ ನುಡಿಯ ನೈವೇದ್ಯ ಅರ್ಪಿಸುತ್ತ, ಅರಸಂಜೆಯಾಗಿ ವರ ವಿದ್ಯೆಯ ಗಳಿಸುತ್ತ, ಅರಸಂಜೆಯಾಗಿ ವರ ವಿದ್ಯೆಯ ಗಳಿಸುತ್ತ, ಮುನ್ನಡೆಸುತ್ತ ಸ್ವಾಗತ ಸ್ವಾಗತ ಮಮತೆಯ ಕೋರುತ್ತ, ಸ್ವಾಗತ ಸ್ವಾಗತ ಮಮತೆಯ ಕೋರುತ್ತ, ಆಗಮಿಸಿದ ವಿಬುಧರಿಗೆ ಸ್ವಾಗತ ಸುಸ್ವಾಗತ, ಆಗಮಿಸಿದ ವಿಬುಧರಿಗೆ ಸ್ವಾಗತ ಸುಸ್ವಾಗತ. ಕರುಣೆಯ ಕಂಗಳು ಕರೆಯುವ ಸ್ವಾಗತದ ಇಂಚರದಿ ಕೋಗಿಲೆಯ ಸ್ವಾಗತ, ಪಂಚಮದ ಇಂಚರದಿ ಕೋಗಿಲೆಯ ಸ್ವಾಗತ. ನೆರೆದ ಸಭೆಗೆ ಮನಸಾರೆ ತುಂಬು ಹೃದಯ ಸ್ವಾಗತ, ನೆರೆದ ಸಭೆಗೆ ಮನಸಾರೆ ತುಂಬು ಹೃದಯ ಸ್ವಾಗತ. ಸ್ವಾಗತ ಸ್ವಾಗತ ಮಮತೆಯ ವಿಬುಧರಿಗೆ ಸ್ವಾಗತ ಸುಸ್ವಾಗತ. ಪರಮ ಪೂಜ್ಯರಿಗೆಲ್ಲ ನಮ ಸ್ವಾಗತ, ಅತಿಥಿ ಸನ್ನಿಧಿಗೆ ಸವಿಯ ಅಕ್ಕರೆಯ ಸ್ವಾಗತ. ವಿದ್ಯಾರ್ಥಿಗಳಿಗೆಲ್ಲ ಸಂಭ್ರಮದ ಸ್ವಾಗತ, ವಿದ್ಯಾರ್ಥಿಗಳಿಗೆಲ್ಲ ಸಂಭ್ರಮದ ಸ್ವಾಗತ. ಶ್ರೀಲಕ್ಷ್ಮೀ ದೇವಿಗೆ ಭಕ್ತಿ.
ಸಕಲರನ್ನು ತಮ್ಮ ಸವಿ ಮಾತುಗಳಿಂದ ಸ್ವಾಗತಿಸುತ್ತಿದ್ದಾರೆ ನಮ್ಮ ಹಿಂದಿ ವಿಷಯದ ಗುರು.
ಈ ಗುರು ಗುರುಗಳಿಗೆ ಸ್ವಾಗತಿಸುವುದು ನಿಜವಾಗಿಯೂ ನಮ್ಮೆಲ್ಲರ ಕರ್ತವ್ಯ ಅಂತ ಭಾವಿಸ್ತೇನೆ. ಪ್ರಥಮದಲ್ಲಿ ಈ ನಮ್ಮ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಏಳನೇ ಹಾಗೂ ಹತ್ತನೇ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬೀಳ್ಕೊಡುವ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಪೂಜ್ಯ ಶ್ರೀ ಹೊನ್ನಿಕೇರಿ ಗುರುಗಳು, ಜ್ಞಾನಯೋಗಾಶ್ರಮ ಬಿಜಾಪುರ್ ಹಾಗೂ ಪರಮ ಪೂಜ್ಯ ಶ್ರೀ ಚನ್ನಮಲ್ಲಿಕಾರ್ಜುನ್ ಸ್ವಾಮಿಗಳು, ಜ್ಞಾನವೇದಾಶ್ರಮ ಬಿಜಾಪುರ್ ಇವರನ್ನು ನಮ್ಮ ಈ ಬೀಳ್ಕೊಡುವುದಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ನಮ್ಮ ಊರಿನ ಗಣ್ಯ ನಾಯಕರು ಶ್ರೀ ಬಿ ಎ ತ್ರಿಕಾಣಿ ಅವರಿಗೂ ಈ ಸಭೆಯ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಆಧಾರ ಸ್ತಂಭವಾಗಿರ್ತಕ್ಕಂಥ ಹಾಗೂ ಚೇರ್ಮನ್ ಅವರಾಗಿರ್ತಕ್ಕಂಥ ಶ್ರೀ ಎಂ ಎಲ್ ಪಾಟೀಲ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಈ ಕೃಷ್ಣಾ ಕಿತ್ತೂರು ಗ್ರಾಮದ ಪ್ರಾಥಮಿಕ ಶಾಲೆಯ ಎಲ್ಲ ಗುರು ವೃಂದದವರಿಗೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಈ ಕೃಷ್ಣಾ ಕಿತ್ತೂರು ಗ್ರಾಮದ ಕಾನ್ವೆಂಟ್ ಕನ್ನಡ ಕನ್ನಡ ಮೀಡಿಯಂ ಕಾನ್ವೆಂಟದ ಎಲ್ಲ ಮೇಡಮ್ಗಳಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದೇ ಪ್ರಕಾರ ಇನ್ನೊಬ್ಬ ಮಹಾನ್ ಮುಖ್ಯ ಅತಿಥಿಗಳಾದಂತ ಪರಮ ಪೂಜ್ಯ ಶ್ರೀ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಜ್ಞಾನ ಯೋಗಾಶ್ರಮ ಬಿಜಾಪುರ್ ಇವರಿಗೆ ನಮ್ಮ ಶಾಲೆಯ ಮತ್ತೊಂದು ಗುಂಪಿನ ನಾಯಕ ಮಹೇಶ್ ತ್ರಿಕಾಣೆ ಈತನಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಮತ್ತಿರುವರು ಮುಖ್ಯ ಅತಿಥಿಗಳಾದಂತ ಶಾಸ್ತ್ರಿ ಗುರುಗಳಿಗೂ ಸಹಿತ ಶಂಕರ್ ತ್ರಿ ಶಂಕರ್ ಕರಬಸನವರು ಈತನಿಂದ ಮಾಲಾರ್ಪಣೆ. ಅದೇ ಪ್ರಕಾರ ನಮ್ಮ ಈ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾದಂತ ಶ್ರೀ ಅಣ್ಣವರು ಲಕ್ಕರಿ ಮಠ್ ಇವರಿಗೆ ನಮ್ಮ ಶಾಲೆಯ ಮತ್ತೊಂದು ಗುಂಪಿನ ನಾಯಕ ಪ್ರಭು ಅಂಬಿ ಈತನಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಊರಿನ ಭಾವಿ ಭವ್ಯ ಗುರುಗಳು ಹಾಗೂ ನಮ್ಮ ಆಶ್ರಮದ ಪ್ರಮುಖ ಪ್ರಸಿದ್ಧ ವ್ಯಕ್ತಿಗಳು ಆದಂತಹ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷರಾದಂತಹ ಪರಮ ಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ಶ್ರೀ ಮಲ್ಲಿಕಾರ್ಜುನ ಗುರುದೇವಾಶ್ರಮ ಕೃಷ್ಣ ಕಿತ್ತೂರು ಇವರಿಗೆ ನಮ್ಮ ಶಾಲೆಯ ಎಲ್ಲ ಗುಂಪುಗಳ ನಾಯಕರಾದಂತಹ ಶಂಕರ್ ಕರವಸನವರು ಈತನಿಂದ ಒಂದು ಹೂವಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಊರಿನ ಗಣ್ಯರು, ಶಾಲೆಯ ಪ್ರಮುಖ ಆಧಾರ ಸ್ತಂಭವಾಗಿರ್ತಕ್ಕಂಥ ಹಾಗೂ ನಮ್ಮೆಲ್ಲರಲ್ಲಿ ಹಿರಿಯರಾದಂತಹ ನಮ್ಮವರೇ ಆದಂತಹ ಶ್ರೀ ಬಸವಗೌಡ ತ್ರಿಕಾಣಿಯವರಿಗೆ ನಮ್ಮ ಶಾಲೆಯ ಒಬ್ಬ ಗುಂಪಿನ ನಾಯಕ ಪ್ರಭು ಅಂಬಿ ಈತನಿಂದ ಅವರಿಗೂ ಸಹಿತ ಮಾಲಾರ್ಪಣೆ. ಈ ಕಾರ್ಯಕ್ರಮದ ಮತ್ತೊಂದು ಮುಂದಿನ ಅಂಗ ಅತಿ ಪ್ರಮುಖ ದ್ವಿತೀಯ ಸ್ಥಾನ. ತದನಂತರ ಶಿವಾನಂದ್ ಗಟ್ಟಣ್ಣವರ್ ಎಂಟನೇ ವರ್ಗ ಚಕ್ರ ಎಸೆತದಲ್ಲಿ ತೃತೀಯ ಸ್ಥಾನ. ತದನಂತರ ಸುರೇಶ್ ಮ ಪಾಟೀಲ್ ಒಂಬತ್ತನೇ ವರ್ಗ ಬಲ್ಲೆ ಎಸೆತದಲ್ಲಿ ತೃತೀಯ ಸ್ಥಾನ, ಉದ್ದ ಜಿಗಿತದಲ್ಲಿ ತೃತೀಯ ಸ್ಥಾನ, ಒಂದು ನೂರು ಮೀಟರ್ದಲ್ಲಿ ತೃತೀಯ ಸ್ಥಾನ, ನಾಲ್ಕುನೂರು ಮೀಟರ್ದಲ್ಲಿ ದ್ವಿತೀಯ ಸ್ಥಾನ. ರಾಮಗೌಡ ಸಹ ಪಾಟೀಲ್ ಹತ್ತನೇ ವರ್ಗ, ಈತ ಗುಂಡು ಎಸೆತದಲ್ಲಿ ಪ್ರಥಮ, ಒಂದು ನೂರು ಮೀಟರ್ದಲ್ಲಿ ಸಾರಿ ಚಕ್ರ ಎಸೆತದಲ್ಲಿ ಪ್ರಥಮ, ಬಲ್ಲೆ ಎಸೆತದಲ್ಲಿ ಪ್ರಥಮ, ಹೀಗೆ ಮೂರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡು ಈ ವರ್ಷದ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದಲ್ಲಿ ವೈಯಕ್ತಿಕವಾಗಿ ವೀರಾಗ್ರ ಪ್ರಶಸ್ತಿಯನ್ನ ಗಳಿಸಿಕೊಂಡಿದ್ದಾನೆ. ಇದು ನಮ್ಮ ಶಾಲೆಯ ಒಂದು ಹೆಮ್ಮೆಯ ವಿಚಾರ. ನಂತರ ಸುರೇಶ್ ಪ ಪಾಟೀಲ್ ಒಂಬತ್ತನೇ ವರ್ಗ, ಈತ ಉದ್ದ ಜಿಗಿತದಲ್ಲಿ ದ್ವಿತೀಯ, ಒಂದೂರು ಮೀಟರ್ ಓಟದಲ್ಲಿ ದ್ವಿತೀಯ, ಎರಡ್ನೂರು ಮೀಟರ್ ಓಟದಲ್ಲಿ ತೃತೀಯ ಹಾಗೂ ನಾಲ್ಕುನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ಸುಮಾರು ಹನ್ನೆರಡು ಅಂಕಗಳನ್ನು ಗಳಿಸಿದ ವರ್ಗದ ವಿದ್ಯಾರ್ಥಿ ಎರಡುನೂರು ಮೀಟರ್ ಓಟದಲ್ಲಿ ಪ್ರಥಮ, ಚಕ್ರ ಎಸೆತದಲ್ಲಿ ದ್ವಿತೀಯ, ಬಲ್ಲೆ ಎಸೆತದಲ್ಲಿ ದ್ವಿತೀಯ, ಹೀಗೆ ಒಂಬತ್ತು ಅಂಕಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾನೆ. ನಂತರ ಸದಾಶಿವ ಯಲ್ಲಟ್ಟಿ ಎಂಟನೇ ವರ್ಗ, ನಾಲ್ಕುನೂರು ಮೀಟರ್ದಲ್ಲಿ ತೃತೀಯ. ಈ ರೀತಿಯಾಗಿ ವಿದ್ಯಾರ್ಥಿಗಳು ಹಲವಾರು ಕ್ರೀಡೆಗಳಲ್ಲಿ ಅಂದರೆ ಒಂದೂರು, ಎರಡ್ನೂರು, ನಾಲ್ಕುನೂರು ಓಟಗಳಲ್ಲಿ, ಉದ್ದ ಹಾಗೂ ಎತ್ತರ ಜಿಗಿತಗಳಲ್ಲಿ, ಗುಂಡು, ಚಕ್ರ ಹಾಗೂ ಬಲ್ಲೆ ಎಸೆತಗಳಲ್ಲಿ ಮುಂತಾದ ರೀತಿಯ ಪ್ರಶಸ್ತಿಗಳನ್ನ ಗಳಿಸಿಕೊಂಡಿದ್ದಾರೆ. ತದನಂತರ ಹತ್ತೊಂಬತ್ತು ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದಲ್ಲಿ ಬಾಲಿಕೆಯರು ಸ್ಪರ್ಧಿಸಿದಂತಹ ಅನೇಕ ಕ್ರೀಡೆಗಳಲ್ಲಿ ಅವರಿಗೆ ಪ್ರಶಸ್ತಿ ಸಮಾರಂಭ ಈಗ ನೆರವೇರಲಿದೆ. ಮತ್ತೋರ್ವ ಮುಖ್ಯ ಅತಿಥಿಗಳು ಆ ಸಮಾರಂಭದ ಪ್ರಶಸ್ತಿ ಪ್ರಶಸ್ತಿಗಳನ್ನ ವಿದ್ಯಾರ್ಥಿನಿಯರಿಗೆ ವಿತರಿಸಬೇಕೆಂದು ನಾನು ಅವರಲ್ಲಿ ತುಂಬ ಹೃದಯದಿಂದ ಕೇಳಿಕೊಳ್ಳುತ್ತೇನೆ. ಮೊದಲಿಗೆ ಸರಿತಾ ಮಾ ಕಂಕನವಾಡಿ ಹತ್ತನೇ ವರ್ಗ, ಗುಂಡು ಎಸೆತದಲ್ಲಿ ದ್ವಿತೀಯ, ಚಕ್ರ ಎಸೆತದಲ್ಲಿ ದ್ವಿತೀಯ, ನಾಲ್ಕುನೂರು ಮೀಟರ್ ಓಟದಲ್ಲಿ ತೃತೀಯ. ತದನಂತರ ಸಾವಿತ್ರಿ ಸಿ ಪಾಟೀಲ್ ಒಂಬತ್ತನೇ ವರ್ಗ, ಉದ್ದು ಜಿಗಿತದಲ್ಲಿ ದ್ವಿತೀಯ, ಒಂದೂರು ಮೀಟರ್ ಓಟದಲ್ಲಿ ಪ್ರಥಮ. ತದನಂತರ ಅನ್ನಪೂರ್ಣ ಬಸರ್ಗಿ ಎಂಟನೇ ವರ್ಗ, ಉದ್ದು ಜಿಗಿತದಲ್ಲಿ ತೃತೀಯ. ತದನಂತರ ಅಂಜನಾ ನಾ ಪಾಟೀಲ್ ಎಂಟನೇ ವರ್ಗ, ಒಂದೂರು ಮೀಟರ್ ಓಟದಲ್ಲಿ ತೃತೀಯ. ನಂತರ ಲಿಂಬೆವ್ವ ಪಿ ಪಾಟೀಲ್ ಒಂಬತ್ತನೇ ವರ್ಗ, ಒಂದೂರು ಮೀಟರ್ ಓಟದಲ್ಲಿ ದ್ವಿತೀಯ. ನಂತರ ಬೇಬಿ ಜಾನ್ ಔಟಿ ಎಂಟನೆಯ ವರ್ಗ, ಚಕ್ರ ಎಸೆತದಲ್ಲಿ ತೃತೀಯ, ಬಲ್ಲೆ ಎಸೆತದಲ್ಲಿ ದ್ವಿತೀಯ, ಎರಡು ನೂರು ಮೀಟರ್ ಓಟದಲ್ಲಿ ತೃತೀಯ.
ಬೇಬಿಜಾನ್ ಔಟಿ ಎಂಟನೇ ವರ್ಗ ಚಕ್ರ ಎಸೆತದಲ್ಲಿ ತೃತೀಯ, ಬಲ್ಲೆ ಎಸೆತದಲ್ಲಿ ದ್ವಿತೀಯ, ಎರಡ್ನೂರು ಮೀಟರ್ ಓಟದಲ್ಲಿ ತೃತೀಯ. ಆನಂತರ ಕಲಾವತಿ ರಾ ತೊರವಿ ಒಂಬತ್ತನೇ ವರ್ಗ ಗುಂಡು ಎಸೆತದಲ್ಲಿ ತೃತೀಯ, ನಾಲ್ಕುನೂರು ಮೀಟರ್ ಓಟದಲ್ಲಿ ದ್ವಿತೀಯ. ತದನಂತರ ರಾಜಶ್ರೀ ಬಿ ಪಾಟೀಲ್, ರಾಜಶ್ರೀ ಬಿ ಪಾಟೀಲ್ ಹತ್ತನೇ ವರ್ಗ, ರಾಜಶ್ರೀ ಬಿ ಪಾಟೀಲ್ ಬಲ್ಲೆ ಎಸೆತದಲ್ಲಿ ತೃತೀಯ. ಹಾ ಈ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದಲ್ಲಿ ಬಾಲಕರಲ್ಲಿ ವೀರಾಗಿ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ರಾಮಗೌಡ ಪಾಟೀಲ್ ಈತ ಹದಿನೈದು ಅಂಕಗಳನ್ನು ಗಳಿಸಿಕೊಂಡಿದ್ದಾನೆ. ಈ ಬಾಲಕರ ಸಾಲಿಗಿಂತಲೂ ಬಾಲಕಿಯರ ಸಾಲು ಮುನ್ನಡೆಯನ್ನು ಸಾಧಿಸಿದೆ. ಇದು ನಮ್ಮ ದೇಶದ ಒಂದು ಮಹಿಳೆಯರ ಅಥವಾ ಬಾಲಕಿಯರ ಒಂದು ಮುನ್ನೋಟ, ಒಂದು ಪ್ರಸಿದ್ಧ ಪ್ರಗತಿ ಅಂತ ಹೇಳ್ಬೋದು. ಏಕೆಂದರೆ ಆ ರಾಮಗೌಡ ಸಹಪಾಠಿ ಈತ ಹದಿನೈದು ಅಂಕಗಳನ್ನು ಗಳಿಸಿ ಬಾಲಕರಲ್ಲಿ ಪ್ರಶಸ್ತಿಯನ್ನು ಗೆದ್ದುಕೊಂಡರೆ ಸ್ವಾತಿ ಪ್ರಥಮ. ಹೀಗೆ ಸುಮಾರು ನಾಲ್ಕು ಆಟಗಳಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ಇಪ್ಪತ್ತು ಅಂಕಗಳಿಂದ ಯಶಸ್ಸನ್ನು ಗಳಿಸಿಕೊಂಡಿದ್ದಾಳೆ. ಆಕೆಗೆ ಅತಿಥಿಗಳು ತಮ್ಮ ಅಮೃತ ಹಸ್ತದಿಂದ ಪ್ರಶಸ್ತಿಗಳನ್ನು ವಿತರಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ವಿದ್ಯಾರ್ಥಿಗಳು ಬೇಗ ಬೇಗನೆ ಬರಬೇಕು. ತದನಂತರ ಸೋಣವ್ವ ಪ ಪಾಟೀಲ್ ಎಂಟನೇ ವರ್ಗದ ವಿದ್ಯಾರ್ಥಿನಿ ಎರಡ್ನೂರು ಮೀಟರ್ ಓಟದಲ್ಲಿ ಪ್ರಥಮ, ನಾಲ್ಕುನೂರು ಮೀಟರ್ ಓಟದಲ್ಲಿ ಪ್ರಥಮ. ತದನಂತರ ಗಂಗು ಮ ಪಾಟೀಲ್ ಎಂಟನೇ ವರ್ಗದ ವಿದ್ಯಾರ್ಥಿನಿ ಎರಡ್ನೂರು ಮೀಟರ್ ಓಟದಲ್ಲಿ ದ್ವಿತೀಯ. ಇನ್ನು ಮುಂದೆ ಗುಂಪು ಆಟಗಳ ಪ್ರಶಸ್ತಿ ಪತ್ರಗಳನ್ನ ಹಾಗೂ ಅನೇಕ ಫಲಕಗಳನ್ನ ಹಾಗೂ ಅನೇಕ ಪ್ರಶಸ್ತಿಗಳನ್ನ ವಿತರಿಸಲಾಗುವುದು. ಗುಂಪುಗಳ ನಾಯಕರು ಮಾತ್ರ ಬಂದು ತಮ್ಮ ಒಂದು ಪ್ರಶಸ್ತಿಯನ್ನ ತೆಗೆದುಕೊಂಡು ಹೋಗಬೇಕೆಂದು ತಿಳಿಸಲಾಗಿದೆ. ಕಬಡ್ಡಿಯಲ್ಲಿ ದ್ವಿತೀಯ ಕುವೆಂಪು ತಂಡ ದ್ವಿತೀಯ ಸ್ಥಾನವನ್ನ ಕುವೆಂಪು ತಂಡ ತೆಗೆದುಕೊಂಡಿದೆ. ತದನಂತರ ವಾಲಿಬಾಲ್ನಲ್ಲಿ ದ್ವಿತೀಯ ಸ್ಥಾನವನ್ನ ಕಾರಂತ್ ತಂಡವು ಗೆದ್ದುಕೊಂಡಿದೆ. ವಾಲಿಬಾಲ್ನಲ್ಲಿ ಪ್ರಥಮ ಮಾಪ್ತಿ ತಂಡ ಹಾಗೂ ದ್ವಿತೀಯ ಕಾರಂತ ತಂಡ. ಅದೇ ರೀತಿಯಾಗಿ ಬಾಲ್ಯ ಸ್ಥಾನವನ್ನ ಬೇಂದ್ರೆ ತಂಡ ಗಳಿಸಿಕೊಂಡಿದೆ. ಅದೇ ರೀತಿ ಕೊಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ನಾಲ್ಕು ಎಂಟು ಇದೇ ಥ್ರೋಬಾಲ್ ಗುಂಪಿನಲ್ಲಿ ದ್ವಿತೀಯ ಸ್ಥಾನವನ್ನ ಯಮುನಾ ತಂಡ ಗಳಿಸಿಕೊಂಡಿದೆ. ಈ ಕ್ರೀಡೆಗಳು, ಚಿತ್ರಕಲೆ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಂದ್ರೆ ರಸಪ್ರಶ್ನೆ, ಆಶುಭಾಷಣ ಮುಂತಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಆ ಪ್ರಕಾರ ಮತ್ತೊಂದು ಹಂತ ಈ ಪ್ರೌಢಶಾಲಾ ವಿಭಾಗದಲ್ಲಿ ಹಾಗೂ ಪ್ರಾಥಮಿಕ ವಿಭಾಗದಲ್ಲಿ ಈ ಐವತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಚಿತ್ರಕಲಾ ಮತ್ತು ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಆ ಚಿತ್ರಕಲಾ ಹಾಗೂ ರಂಗೋಲಿ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳಷ್ಟು ಆಕರ್ಷಕವಾಗಿ ತಮ್ಮ ಒಂದು ಪ್ರದರ್ಶನವನ್ನ ತೋರ್ಪಡಿಸಿ ಅನೇಕ ಬಹುಮಾನಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಅವರ ವಿವರ ಇಂತಿದೆ. ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಸಂಜಯ್ ಮ ಕಂಕನವಾಡಿ ಪ್ರಥಮ ಸ್ಥಾನ, ಮಲ್ಲಿಕಾರ್ಜುನ್ ಸ ಸತ್ತಿಕರ್ ಪ್ರಥಮ ಸ್ಥಾನ, ಮಹಾದೇವಿ ಬಿ ಕಾಂಬ್ಳೆ ದ್ವಿತೀಯ ಸ್ಥಾನ, ಮುತ್ತಪ್ಪ ಧ ಕಿತ್ತೂರೆ ತೃತೀಯ ಸ್ಥಾನ ಸತ್ತಿಕರ್ ಇವರಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ನಂತರ ಮಹಾದೇವಿ ಬಿ ಕಾಂಬ್ಳೆ ದ್ವಿತೀಯ ಸ್ಥಾನದಲ್ಲಿ, ಮುತ್ತಪ್ಪ ದ ಕಿತ್ತೂರೆ ಮತ್ತು ಶಿವಾನಂದ ಬ ಕುವಳೆ ಇವರು ತೃತೀಯ ಸ್ಥಾನವನ್ನ ಸ್ವೀಕರಿಸಿದ್ದಾರೆ. ದ್ವಿತೀಯ ಸ್ಥಾನ ಮಹಾದೇವಿ ಬಿ ಕಾಂಬ್ಳೆ. ಇದು ಪ್ರೌಢಶಾಲಾ ವಿಭಾಗದ ಚಿತ್ರಕಲಾದ ಸ್ಪರ್ಧೆ ವಿವರ. ಆನಂತರ ಇದೇ ಕೊಂಡಿದ್ದಾರೆ ಸಾವಿತ್ರಿ ಮ ಇಚಲ್ಕರಜಿ ಮತ್ತು ಮಹಾದೇವಿ ಬಿ ಕಾಂಬ್ಳೆ. ಅದೇ ರೀತಿಯಾಗಿ ರಂಗೋಲಿ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿದಂತವರು ಅಂಜನಾ ಲ ತ್ರಿಕಾಣೆ, ಅಂಜನಾ ಲ ತ್ರಿಕಾಣೆ. ಅದೇ ರೀತಿಯಾಗಿ ರಂಗೋಲಿ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿದವರು ಸವಿತಾ ರಾ ಇಂಚಲ್ಕರಜಿ. ಈ ವರ್ಷದ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ಎರಡು ಬಹುಮಾನಗಳು ಸರಿತಾ ಮ ಕಂಕನವಾಡಿ ಮತ್ತು ಪಾರ್ವತಿ ವಿ ಹಿರೇಮಠ ಇವರಿಬ್ಬರು ಸಮಾಧಾನಕರವಾದಂತಹ ಪ್ರಶಸ್ತಿಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ.
ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮದ ಮತ್ತೊಂದು ಬಹುಮಾನ ವಿತರಣೆಯ ಮತ್ತೊಂದು ವಿಶೇಷ ಅಂಗ ಈ ಗಣರಾಜ್ಯೋತ್ಸವದ ಅಂಗವಾಗಿ ಏರ್ಪಡಿಸಿದಂತ ಗ್ರೀಟಿಂಗ್ ಕಾರ್ಡ್ ಸ್ಪರ್ಧೆಯನ್ನು ಸಹಿತ ಏರ್ಪಡಿಸಲಾಗಿತ್ತು. ಅದರ ವಿವರ ಇಂತಿದೆ. ಪ್ರಥಮ ಸ್ಥಾನದಲ್ಲಿ ಸಾವಿತ್ರಿ ಮ ಇಚಲ್, ಪಾರ್ವತಿ ವಿ ವೀರಮಠ ದ್ವಿತೀಯ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ತೃತೀಯ ಸ್ಥಾನವನ್ನ ಇಬ್ಬರು ತಮ್ಮ ಸಂಯುಕ್ತ ಆಶ್ರಯದಿಂದ ತೆಗೆದುಕೊಂಡಿದ್ದಾರೆ. ಅಂಜನಾ ಲ ತ್ರಿಕಾಣಿ ಮತ್ತು ಶಾಸಕ ಅ ಮಾಳಶೆಟ್ಟಿ ಮತ್ತು ಮುತ್ತಕ್ಕ ಬ ಸಾವಂತ್ರಿ. ಈ ರೀತಿಯಾಗಿ ಪ್ರಾಥಮಿಕ ವಿಭಾಗದಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅದೇ ರೀತಿಯಾಗಿ ಈ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ರಂಗೋಲಿ ಸ್ಪರ್ಧೆಯನ್ನು ಸಹಿತ ಹಮ್ಮಿಕೊಳ್ಳಲಾಗಿತ್ತು. ಆ ರೀತಿಯಾಗಿ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ಪ್ರಥಮ ಸ್ಥಾನದಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯವಾಗಿ ಜಸ್ಮಿನ್ ಇ ಅಲಾಸೆ ಪ್ರಥಮ ಸ್ಥಾನವನ್ನ, ರಮೇಶ್ ನ ಬೋಗಿ ದ್ವಿತೀಯ ಸ್ಥಾನವನ್ನ, ಶಂಕರ್ ಸಿ ಕರಬಸನವರ್ ತೃತೀಯ ಸ್ಥಾನವನ್ನ ಗಳಿಸಿಕೊಂಡಿದ್ದಾರೆ. ಚರ್ಚಾ ಸ್ಪರ್ಧೆಯಲ್ಲಿ ಇನ್ನು ಮುಂದೆ ಈ ಐವತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಕುವೆಂಪು ತಂಡವು ತೃತೀಯ ಸ್ಥಾನವನ್ನ ಪಡೆದುಕೊಂಡ ಬಹುಮಾನದಿಂದ ಸನ್ಮಾನಿಸಲಾಯಿತು. ಆ ನಂತರ ಈ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ನಮ್ಮ ಶಾಲೆಯಿಂದ ಪ್ರತಿ ವರ್ಷವೂ ಒಬ್ಬ ಆದರ್ಶ ವಿದ್ಯಾರ್ಥಿ ಹಾಗೂ ಆದರ್ಶ ವಿದ್ಯಾರ್ಥಿನಿ ಎಂಬ ಎರಡು ಸ್ಥಾನಗಳು ಸಮಾನವಾಗಿ ಹಂಚಿಕೊಂಡಿದ್ದಾರೆ. ಕಾರಣ ಈ ಅಭ್ಯಾಸದಲ್ಲಿ, ಕ್ರೀಡೆಗಳಲ್ಲಿ, ರಸಪ್ರಶ್ನೆಗಳಲ್ಲಿ, ರಂಗೋಲಿ ಸ್ಪರ್ಧೆಗಳಲ್ಲಿ. ಇಲ್ಲಿಗೆ ಈ ವರ್ಷದ ಬಹುಮಾನ ವಿತರಣಾ ಸಮಾರಂಭವು ಮುಕ್ತಾಯವಾಗುತ್ತದೆ.
ಸಹನ ಶಕ್ತಿಯಿಂದ ಕಲ್ಲಿನ ಸುಂದರ ಮೂರ್ತಿಯನ್ನು ನಿರ್ಮಿಸಿದ ಸಹನಾ ಮೂರ್ತಿಗಳಾದ ಪೂಜ್ಯ ಗುರುವೃಂದಕ್ಕೆ ನಮಸ್ಕರಿಸಿ, ಮಾನ್ಯ ಅತಿಥಿಗಳೇ, ಮಾನ್ಯ ಅಧ್ಯಕ್ಷರೇ, ಮುಖ್ಯ ಶ್ರೀ ಲಕ್ಷ್ಮೀದೇವಿ ಶಿಕ್ಷಣ ಸಂಸ್ಥೆ ಸಮಗ್ರವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಪರಿಪೂರ್ಣತೆಯನ್ನು ಪಡೆದು ಆದರ್ಶ ವಿದ್ಯಾರ್ಥಿಗಳನ್ನು ನಿರ್ಮಿಸುವ ಜ್ಞಾನ ಮಂದಿರವಾಗಿದೆ ಎಂದು ಹೇಳಲು ನನಗೆ ಹೆಮ್ಮೆ ಎನಿಸುತ್ತದೆ. ರನ್ನ, ಪಂಪ, ಕಾರಂತ್, ಬೇಂದ್ರೆ, ಕುವೆಂಪು ಮುಂತಾದವರು ರಚಿಸಿದ ಅಮೋಘ ಕೃತಿಗಳನ್ನು ಮತ್ತು ಮಾ ಮತ್ತು ಮಾತೃಭಾಷೆಯಾದ ಕನ್ನಡ ಬಗ್ಗೆ ಅಭಿಮಾನ ಮೂಡಿಸಿದ ಮುಖ್ಯೋಪಾಧ್ಯಾಯರಿಗೂ, ಗತಕಾಲದ ಇತಿಹಾಸದಲ್ಲಿನ ಮಹಾನ್ ರಾಜರ ಸಾಧನೆಗಳನ್ನು, ಅವರ ತ್ಯಾಗ ಬಲಿದಾನಗಳ ಬಗ್ಗೆ ಬೋಧಿಸಿದ ಬಾಣಿಗುರುಗಳು, ಅಲ್ಲಿ ರಾಕೆಟ್ನ ಉಡಾವಣೆಯ ಮಹತ್ವದ ಬಗ್ಗೆ ಹಾಗೂ ಲೋಹ ಲೋಹಗಳ ವಿವಿಧ ಜೀವಿಗಳ ಬಗ್ಗೆ ಬೋಧಿಸಿದ ಪಾಟೀಲ್ ಗುರುಗಳು, ಇಂದು ಇಂಗ್ಲಿಷ್ ಭಾಷೆ ಎಂದರೆ ವಿದ್ಯಾರ್ಥಿಗಳಲ್ಲಿ ತಿರಸ್ಕಾರದ ಹಾಗೂ ಹೆದರಿಕೆ ಭಾವನೆ ಇರುವಾಗ ಸುಲಿದ ಬಾಳೆಹಣ್ಣಿನಂತೆ ಸುಲಭವಾಗಿ ಬೋಧಿಸಿದ ದೊಡ್ಡಮನಿ ಗುರುಗಳು.
ಅಗಲುವುದೆಂದರೆ ತಾಯಿನ ಬಿಟ್ಟ ಮಗು ಯಾವ ರೀತಿ ಪರಿತಪಿಸುತ್ತದೆಯೋ ಆ ರೀತಿ ಕೂಡ ನಾವು ಮರಗುತ್ತಿದ್ದೇವೆ.
ಇವರ ಆಶೀರ್ವಾದದಿಂದ, ಸ್ಫೂರ್ತಿ ಹಾಗೂ ಚೈತನ್ಯದಿಂದ ತುಂಬಿದ ಉತ್ಸಾಹಿ ಗ್ರಾಮಸ್ಥರಿಂದ ಶ್ರೀ ಲಕ್ಷ್ಮೀದೇವಿ ಶಿಕ್ಷಣ ಸಂಸ್ಥೆ ಎಂಬ ಹೆಸರಿನ ಸಂಸ್ಥೆ ಹುಟ್ಟಿಕೊಂಡಿತು. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇದೇ ಸಂಸ್ಥೆಯ ಕನ್ನಡ ಪ್ರೌಢಶಾಲೆಯು ಪ್ರಾರಂಭವಾಯಿತು. ಇದಕ್ಕೆ ಕರ್ನಾಟಕ ಸರ್ಕಾರದಿಂದ ಶಾಶ್ವತ ಅನುದಾನ ರಹಿತ ಶಾಲೆ ಎಂದು ಅನುಮತಿ ಸಿಕ್ಕಿತು. ಪೂಜ್ಯರ ಕೃಪಾಶೀರ್ವಾದದಿಂದ ಏಳನೇ ಶೈಕ್ಷಣಿಕ ವರ್ಷವನ್ನು ಯಶಸ್ವಿ ಪೂರ್ಣವಾಗಿ ಪೂರ್ತಿಗೊಳಿಸಿ ಎಂಟನೇ ಶೈಕ್ಷಣಿಕ ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತಿದ್ದೇವೆಂದು ಹೇಳಲು ಬಹಳ ಸಂತೋಷವೆನಿಸುತ್ತದೆ. ನಮ್ಮ ಶಾಲೆಯು ಪ್ರಾರಂಭವಾದಾಗಿನಿಂದಲೂ ಶಾಲೆ ಸುವ್ಯವಸ್ಥೆಯಿಂದ.
ಆ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಶಾಲೆಯ ಗುರುಗಳಾದಂತ ವಾಗ್ಮಿಡಿ ಗುರುಗಳು ಒಂದು ವಚನವನ್ನ ಹೇಳಬೇಕಾಗಿ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಇದು ಬಸವಣ್ಣವರ ವಚನ. ಉಳ್ಳವರು ಶಿವಾಲಯ ಮಾಡಿದರೆ ನಾನೇನು ಮಾಡಲಯ್ಯ ಬಡವನಯ್ಯ ಅಂತ ಹೇಳ್ತಾರೆ. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಯ್ಯ ಬಡವನಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಸಿರಿಹಣ್ಣು ಕಳಸವಯ್ಯ, ಸಿರಿಹಣ್ಣು ಕಳಸವಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ಕೂಡಲ ಸಂಗಮ ದೇವಾ ಕೇಳಯ್ಯ, ಕೂಡಲ ಸಂಗಮ ಕೇಳಯ್ಯ, ಸ್ಥಾವರೆ ಕಳೆ ಉಂಟು ಜಂಗಮ ಕಳೆ ಇಲ್ಲ, ಸ್ಥಾವರೆ ಕಳೆ ಉಂಟು ಜಂಗಮ ಕಳೆ ಇಲ್ಲ. ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಯ್ಯ ಬಡವನಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ.
ನನಗೂ ಇಬ್ಬರಿಗೂ ಭಕ್ತರಾಣೆ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ, ನನಗೂ ಆನೆ ರಂಗ ನಿನಗೂ ಆನೆ. ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆನೆ ರಂಗ, ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ನನಗೆ ಆನೆ ರಂಗ, ಎಲ್ಲ ನೀ ಕೈ ಬಿಟ್ಟು ಹೋದರೆ ನಿನಗೆ ಆನೆ, ಎಲ್ಲ ನೀ ಕೈ ಬಿಟ್ಟು ಹೋದರೆ ನಿನಗೆ ಆನೆ, ನಿನಗೂ ಆನೆ ರಂಗ ನನಗೂ ಆನೆ, ನಿನಗೂ ಆನೆ ರಂಗ ನನಗೂ ಆನೆ ರಂಗ ನಿನಗೂ ಆನೆ, ನನಗೂ ಆನೆ ರಂಗ ನಿನಗೂ ಆನೆ, ನನಗೂ ಆನೆ ರಂಗ ನಿನಗೂ ಆನೆ. ಸಿದ್ಧರ ಸಂಗವ ಮಾಡದಿದ್ದರೆ ಪುರಂದರ ವಿಠಲ ನೀ ನಡೆದಿದ್ದರೆ ನಿನಗೆ ಆನೆ, ನನಗೂ ಆನೆ ರಂಗ ನಿನಗೂ ಆನೆ, ನನಗೂ ಆನೆ ರಂಗ ನಿನಗೂ ಆನೆ.
ಶ್ರೀಮದ್ ಭಗವದ್ಗೀತೆ ಭವದ್ವೇಷ ಸದ್ಗುರುಗಳವರ ಶ್ರೀಚರಣವನ್ನು ಪದ್ಮದಲ್ಲಿ ಧ್ಯಾನಿಸಿ ಮದಾಭಿನವ ಶಿವ ಮದಾಭಿನವ ವಿವೇಕ.